COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ದಿಂಬು ಹಾಸಿಗೆ ಕೇಳಿದ್ರೆ ಕೊಡೋದಕ್ಕೆ ಆಗಲ್ಲ. ಆದ್ರೆ ವಿಕೃತಕಾಮಿ, ಒಬ್ಬ ಟೆರರಿಸ್ಟು, ಮತ್ತೊಬ್ಬ ಸ್ಮಗ್ಲರು, ಇವರಿಗೆಲ್ಲ ರಾಜಾತಿಥ್ಯ. ಈ ವಿಚಾರ ಸಲುವಾಗಿ ಇವತ್ತು ಧನ್ವೀರ್ ಅವರನ್ನ ಸಿ ಸಿ ಬಿ ಕರೆದುಕೊಂಡು ಹೋಗಿ ವಿಚಾರಣೆ ನಡೆಸಿತ್ತು. ಅದಾದ ಬಳಿಕ ಧನ್ವೀರ್ ಅವರ ಮೊಬೈಲನ್ನು ತೆಗೆದುಕೊಂಡು ಅದೇನೋ ಮಾಡಿದ್ರು. ಅದಾದ ಬಳಿಕ ಮೊಬೈಲ್ನಿಂದ ಈ ವಿಡಿಯೋ ಶೇರ್ ಆಗಿಲ್ಲ ಅಂತ ಬಿಟ್ಟು ಕಳಿಸಿದ್ದಾರೆ. ಇರಲಿ, ಇಲ್ಲೊಂದು ವಿಚಾರ ಹೇಳ್ತಾ ಇರೋದು, ಧನ್ವೀರ್ ಅವರೇ ಶೇರ್ ಮಾಡಿದ್ದಾರಂತ ಅನ್ಕೊಂಡ್ರು ತಪ್ಪೇನಿದೆ? ಒಳಗಡೆ ಇಲ್ಲಿ ಏನು ನಡೀತಾ ಇದೆ ಅದೇ ವಿಡಿಯೋ ತಾನೇ ಹೊರಬಂದಿರೋದು. ಎ I ಮೂಲಕ, ವಿಶೇಷ ತಂತ್ರಜ್ಞಾನದ ಮೂಲಕ ಇಲ್ಲಿ ಸೃಷ್ಟಿ ಮಾಡಿಲ್ವಲ್ಲ. ಹಾಗಾದ್ರೆ ಇಲ್ಲಿ ವಿಚಾರಣೆಗೆ ಯಾರನ್ನ ಕರಿಬೇಕಾಗಿತ್ತು? ವಿಡಿಯೋ ಲೀಕ್ ಮಾಡಿದವರನ್ನ ಅಥವಾ ಇದಕ್ಕೆ ಕಾರಣವಾಗಿದ್ದವರನ್ನ? ಕತೆ ಹೆಂಗಿದೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಕೊಲೆ ಆಗುತ್ತೆ. ಕೊಲೆ ಆದ ಬಗ್ಗೆ ಸಾಕ್ಷಿ ಹೇಳಲಿಕ್ಕೆ ಯಾರು ಬರ್ತಾರೋ ಅಥವಾ ನಾನು ಕಂಡಿದ್ದೀನಿ ಅಂತ ಹೇಳ್ತಾರೋ ಅವರನ್ನ ಅರೆಸ್ಟ್ ಮಾಡಿದಂಗೆ, ಕೊಲೆ ಮಾಡಿದವನನ್ನ ಬಿಟ್ಟು ಇವನನ್ನ ಅರೆಸ್ಟ್ ಮಾಡಿದಂಗೆ. ಯಾವನೊಬ್ಬ ಅತ್ಯಾಚಾರ ಮಾಡ್ತಾನೆ, ಇಲ್ಲಿ ಅತ್ಯಾಚಾರ ಮಾಡಿದವನ್ ತಪ್ಪಲ್ಲ, ಅದನ್ನು ನೋಡಿದ ಒಂದು ತಪ್ಪು. ಆ ಥರ ಆಗಿದೆ ನಮ್ಮ ವ್ಯವಸ್ಥೆ. ಅಲ್ಲಿ ಒಬ್ಬ ಅತ್ಯಾಚಾರಿ ಇದ್ದಾನೆ, ವಿಕೃತ ಕಾಮಿ, ಅವನು ಆರಾಮದಲ್ಲಿ ಫೋನಲ್ಲಿ ಮಾತಾಡ್ಬೋದು, L E D T V ಇದೆ ಅವನಿಗೆ, ಮನೇಲಿದ್ದಾನೋ ರೆಸಾರ್ಟ್ನಲ್ಲಿದ್ದಾನೋ ಅಂತ ಗೊತ್ತಾಗಲ್ಲ. ಇನ್ನೊಬ್ಬ ಮತಾಂಧರನ್ನ I C ಸಿಗೆ ಜಾಯಿನ್ ಮಾಡುವವನು, ಮಗದೊಬ್ಬ ಬಾಂಗ್ಲಾದೇಶಿಯ ಉಗ್ರ, ಇನ್ನೊಬ್ಬ ಸ್ಮಗ್ಲರು, ವಂಚನೆ ಕೇಸ್ನಲ್ಲಿ ಒಳಗೋದವ. ಇವರಿಗೆಲ್ಲ ಐಷಾರಾಮಿ ಜೀವನ. ಇಲ್ಲಿ ದರ್ಶನ್ ಅವರಿಗೆ ಬೆಡ್ಡು ದಿಂಬು ಏನಿಲ್ಲ. ಇಂಥ ದೇಶದ್ರೋಹಿಗಳಿಗೆ ಎಲ್ಲ ಸೌಲಭ್ಯ ಸಿಗುತ್ತೆ ಅಂತಾದ್ರೆ ದರ್ಶನ್ ಅವರಿಗೆ ಕೊಡೋದ್ರಲ್ಲಿ ತಪ್ಪೇನಿದೆ? ಅಲ್ಲ, ಇಲ್ಲಿ ಅನ್ಸೋದು ಉಗ್ರ ಸ್ವಾಮಿ ಅವನು ಉಗ್ರ. ದೇಶ ಅಂದ್ರೆ ಒಂದು ಮನೆ ಇದ್ದಂಗೆ, ಆ ಮನೆಗೇನೆ ಬಾಂಬ್ ಇಕ್ಕುವವನು ಉಗ್ರ, ಅವನಿಗೆ ರಾಜ್ಯಾತಿಥ್ಯ. ದೇಶ ಅನ್ನುವ ಮನೆಯಲ್ಲಿ ಹೆಣ್ಮಗಳು, ಅವಳ ಮೇಲೆ ಅತ್ಯಾಚಾರ, ಮನೆಯ ಹೆಣ್ಮಗಳ ಮೇಲೆ ಅತ್ಯಾಚಾರ ಮಾಡಿದಂತಹ ಆಕೆಯನ್ನ ಕೊಂದಂತವನಿಗೆ ರಾಜಮರ್ಯಾದೆ. ಇನ್ನೊಬ್ಬ ಸ್ಮಗ್ಲರು, ಅವನಿಗೆ ರಾಜಮರ್ಯಾದೆ. ಆದ್ರೆ ದರ್ಶನ್ ಅವರಿಗೆ, ಅವರು ಆರೋಪಿ ಅಷ್ಟೇ, ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳಿಲ್ಲ. ಅವರು ವಿಚಾರಣಾಧೀನ ಕೈದಿ, ಮಿಕ್ಕವರು ಸಜೆ ಅನುಭವಿಸ್ತಾ ಇರುವಂತಹ ಕೈದಿ. ಅವರ ಆರೋಪ ಸಾಬೀತಾಗಿ ಅವರೀಗ ಅಪರಾಧಿಗಳು. ದರ್ಶನ್ ಅಪರಾಧಿ ಅಲ್ಲ, ದರ್ಶನ್ ಆರೋಪಿ ಅಷ್ಟೇ. ಅಪರಾಧಿಗಳಿಗೇನೆ, ಅದು ಬಾಂಬಿಕ್ಕವರಿಗೆ, ಇನ್ನೊಬ್ಬ ಅತ್ಯಾಚಾರಿಗೆ ಈ ಮಟ್ಟದಲ್ಲಿ ರಾಜಮರ್ಯಾದೆ, ಟಿವಿ, ಫೋನು ಎಲ್ಲಾನು. ಮತ್ತೊಂದು ಕಡೆಯಲ್ಲಿ ಪಾರ್ಟಿ ಕೂಡ ಆಗುತ್ತೆ. ಆದರೆ ದರ್ಶನಿಗೆ ಏನೂ ಇಲ್ಲ. ಇವೆಲ್ಲವನ್ನು ನೋಡಬೇಕಾದ್ರೆ ಗೊತ್ತಾಗುತ್ತೆ ಇದರ ಹಿಂದಿರೋದು ರಾಜಕೀಯ ಷಡ್ಯಂತ್ರ ಅಂತ. ದರ್ಶನ್ ಅವರಿಗೆ ಬೇಕು ಬೇಕಂತಲೇ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದ್ರಲ್ಲಿ ಎಳ್ಳಷ್ಟು ಅನುಮಾನವಿಲ್ಲ. ನಮ್ಮ ದೇಶದ ಪರಿಸ್ಥಿತಿ ಯಾವ ರೀತಿ ಇದೆ ನೋಡಿ. ದುಡ್ಡಿನ ಆಸೆಗೋಸ್ಕರ ಉಗ್ರಗಾಮಿಗಳಿಗೆ, ವಿಕೃತ ಕಾಮಿಗಳಿಗೆ ತನ್ನನ್ನು ತಾನು ಮಾರ್ತಾ ಇದ್ದಾರೆ. ಹಾಗಾದ್ರೆ ನಿಜವಾದ ದೇಶದ್ರೋಹಿಗಳು ಯಾರು? ನಿಜವಾದ ಉಗ್ರರು ಯಾರು? ಉಗ್ರರ ಪೋಷಕರು ಯಾರು? ಆ ಕಡೆ ಅತ್ಯಾಚಾರ ಹಾಗೆ ಕೊಲೆಗೆ ಪ್ರಚೋದನೆ ಕೊಡ್ತಾ ಇರುವವರು ಯಾರು? ಪರೋಕ್ಷವಾಗಿ ಯಾರು ಅಂದ್ರೆ ಇವರೇ ತಾನೆ. ಈ ರೀತಿಯಾಗಿ ರೆಸಾರ್ಟ್ನಲ್ಲಿದ್ದಂಗೆ ಇವರಿಗೆ ಎಲ್ಲಾನು ಸೌಲಭ್ಯ ಕೊಡ್ತಾರಂತಾದರೆ ಇದರ ಅರ್ಥ ಪರೋಕ್ಷವಾಗಿ ಇವರು ಕೂಡ ಇದಕ್ಕೆ ಸಾಥ್ ಕೊಟ್ಟಂಗೇನೆ. ಅದು ಯಾವಾಗ ಬದಲಾಗುತ್ತೋ ನಮ್ಮ ವ್ಯವಸ್ಥೆ ದೇವರೇ ಬಲ್ಲ. ಈಗಾಗಲೇ ಇಬ್ಬರನ್ನ ಅಮಾನತು ಮಾಡಿದಾರಂತೆ, ಮತ್ತೊಬ್ಬರನ್ನ ಎತ್ತಂಗಡಿ ಮಾಡಿದ್ದಾರೆ. ಮುಂದದೇನಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದಿಬ್ಬರನ್ನ ಅಮಾನತು ಮಾಡಿ ಒಂದಿಬ್ಬರನ್ನ ಎತ್ತಂಗಡಿ ಮಾಡಿದರೆ ಈ ಸಮಸ್ಯೆ ನಿಲ್ಲೋದಿಲ್ಲ. ಎಲ್ಲವೂ ಬದಲಾಗಬೇಕು. ಸರ್ಕಾರ ಈ ಬಗ್ಗೆ ಗಮನಹರಿಸಿ ಈ ಬಗ್ಗೆ ಒಂದು ವಿಶೇಷವಾದಂಥ ತನಿಖೆ ಆದರೆ ತಕ್ಕ ಮಟ್ಟಿನ ಕರಪ್ಷನನ್ನು ತಡಿಬೋದು ಅಷ್ಟೆ. ನಮಸ್ಕಾರ.